ಇದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಕಿರು ಪರಿಚಯ. ಬೆಳಗಾವಿ ಜಿಲ್ಲೆಯ 14 ತಾಲೂಕುಗಳಲ್ಲಿ ಚಿಕ್ಕೋಡಿಯು ಒಂದು. ಆದರೆ ಬೃಹತ್ ಜಿಲ್ಲೆಯೊಳಗಡೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರವಾಗಿ ಸ್ಥಾನವನ್ನ ಪಡೆದಿದೆ. ಚಿಕ್ಕೋಡಿಯನ್ನ ಪ್ರತ್ಯೇಕ ಜಿಲ್ಲೆಯನ್ನಾಗಿ ಘೋಷಣೆ ಮಾಡಬೇಕೆಂಬ ಒತ್ತಾಯ ಹಲವು ವರ್ಷದಿಂದ ಕೇಳ್ಬರ್ತಾ ಇದೆ. ಆಡಳಿತಾತ್ಮಕ ದೃಷ್ಟಿಯಿಂದ ಚಿಕ್ಕೋಡಿ ಜಿಲ್ಲೆಯನ್ನ ಬೇರ್ಪಡಿಸಿದ್ರೆ ಅಭಿವೃದ್ಧಿಗೆ ಅನುಕೂಲವಾಗಲಿದೆ ಎನ್ನುವುದು ಹೋರಾಟಗಾರರ ಅಭಿಪ್ರಾಯ. ಪ್ರಸ್ತುತ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರವು ನಿಪ್ಪಾಣಿ, ಚಿಕ್ಕೋಡಿ, ಸದಲಗ, ಅಥಣಿ, ಕಾಗವಾಡ, ಕುಡಚಿ, ರಾಯಬಾಗ, ಹುಕ್ಕೇರಿ ಮತ್ತು ಯಮಕನಮರಡಿ ವಿಧಾನಸಭಾ ಕ್ಷೇತ್ರಗಳನ್ನ ಒಳಗೊಂಡಿದೆ. ಬೆಳಗಾವಿ ಜಿಲ್ಲೆಯ ಈ ಭಾಗದ ಮತದಾರರು ಒಮ್ಮೆ ಆರಿಸಿದ ಸಂಸದರನ್ನೇ ಮತ್ತೆ ಮತ್ತೆ ಆಯ್ಕೆ ಮಾಡುವಲ್ಲಿ ಒಲವು ತೋರುವ ಸಂಪ್ರದಾಯವನ್ನ ಪಾಲಿಸಿಕೊಂಡು ಬಂದಿದ್ದಾರೆ. 1951ರಲ್ಲಿ ಮೊದಲ ಸಾರ್ವತ್ರಿಕ ಚುನಾವಣೆ ನಡೆದ ಸಂದರ್ಭದಲ್ಲಿ ಚಿಕ್ಕೋಡಿ ಬಾಂಬೆ ರಾಜ್ಯಕ್ಕೆ ಸೇರಿತ್ತು. ಆಗ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಅಸ್ತಿತ್ವದಲ್ಲಿ ಇರಲಿಲ್ಲ. ಬೆಳಗಾವಿ ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣೆ ನಡೆದಿತ್ತು. ಈ ಚುನಾವಣೆಯಲ್ಲಿ ಪಾಟೀಲ್ ಶಂಕರಗೌಡ ವೀರನ್ಗೌಡ ಕಾಂಗ್ರೆಸ್ನಿಂದ ಜಯಬೇರಿ ಬಾರಿಸಿದ್ರು. ಮತ್ತೆ ಇಲ್ಲಿ ಸಾರ್ವತ್ರಿಕ ಚುನಾವಣೆ ನಡೆದಿದ್ದು 1962ರಲ್ಲಿ. ಆಗ ರಾಜ್ಯ ಪುನರ್ ವಿಂಗಡಣೆಯಾಗಿ ಚಿಕ್ಕೋಡಿ ಮೈಸೂರು ರಾಜ್ಯಕ್ಕೆ ಸೇರ್ಪಡೆಯಾಗಿತ್ತು. ಆಗ ವಿಎಲ್ ಪಾಟೀಲ್ ಕಾಂಗ್ರೆಸ್ನಿಂದ ಆಯ್ಕೆಯಾಗಿದ್ರು. 1967ರಲ್ಲಿ ಬಿ ಶಂಕರಾನಂದ ಕಾಂಗ್ರೆಸ್ನಿಂದ ಸ್ಪರ್ಧಿಸಿ ಜಯಗಳಿಸಿದ್ರು. ಅಲ್ಲಿಂದ ಅವರನ್ನ ತಡೆಯುವವರೇ ಇರಲಿಲ್ಲ. ಒಂದಲ್ಲ ಎರಡಲ್ಲ, ಸತತ 7 ಬಾರಿ ಅವರು ಇಲ್ಲಿಂದ ಲೋಕಸಭೆಗೆ ಆಯ್ಕೆಯಾಗಿದ್ರು. ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಅವರಿಗೆ ಶಂಕರಾನಂದ ಪರಮಾಪ್ತರಾಗಿದ್ರು. 1991ರ ಚುನಾವಣೆ ಅವರ ಕೊನೆಯ ಗೆಲುವಿಗೆ ಸಾಕ್ಷಿಯಾಯಿತು. ಪರಿಶಿಷ್ಟ ಜಾತಿಗೆ ಸೇರಿದ್ದ ಈ ಕ್ಷೇತ್ರದಲ್ಲಿ ಶಂಕರಾನಂದ ಅವರ ಗೆಲುವಿನ ನಾಗಾಲೋಟಕ್ಕೆ ತಡೆಯೊಡ್ಡಿದ್ದು ಜನತಾದಳದ ರತ್ನಮಾಲಾ ಧಾರೇಶ್ವರ್ ಸವಣೂರ್. ಸತತ 9 ಚುನಾವಣೆಗಳಲ್ಲಿ ಸೋಲಿನ ಮುಖ ನೋಡದ ಕಾಂಗ್ರೆಸ್ಗೆ ರತ್ನಮಾಲಾ ಸೋಲಿನ ರುಚಿ ತೋರಿಸಿದ್ರು. ಅದರಲ್ಲಿಯೂ ಪ್ರಭಾವಶಾಲಿಯಾಗಿದ್ದ ಶಂಕರಾನಂದ್ ಅವರ ವಿರುದ್ಧ 1,12,759 ಓಟುಗಳ ಭರ್ಜರಿ ಅಂತರದ ಗೆಲುವು ಕಂಡಿದ್ರು. ಇಲ್ಲಿಂದ 3 ಚುನಾವಣೆಗಳಲ್ಲಿ ರಮೇಶ್ ಚಂದ್ರಪ್ಪ ಜಿಗಜಿಣಗಿ ಅವರ ಸಾಮರ್ಥ್ಯ ಪ್ರದರ್ಶನವಾಯಿತು. ವಿಶೇಷವೆಂದ್ರೆ ಈ 3 ಬಾರಿಯೂ ರಮೇಶ್ ಜಿಗಜಿಣಗಿ ಬೇರೆ ಬೇರೆ ಪಕ್ಷದಿಂದ ಸ್ಪರ್ಧಿಸಿ ಗೆದ್ದಿದ್ರು. 1998ರ ಚುನಾವಣೆಯಲ್ಲಿ ಲೋಕಶಕ್ತಿ ಪಕ್ಷದ ರಮೇಶ್ ಜಿಗಜಿಣಗಿ ತಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡಿದ್ರು. ಈ ಬಾರಿಯೂ ಶಂಕರಾನಂದ್ ಅವರಿಗೆ ಸೋಲಾಯಿತು. 1999ರಲ್ಲಿ ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ರಮೇಶ್ ಜನತಾದಳ ಅಭ್ಯರ್ಥಿಯಾಗಿ ಗೆಲುವು ಕಂಡ್ರೆ, 2004ರ ಚುನಾವಣೆಯಲ್ಲಿ ಇದೇ ಕ್ಷೇತ್ರದಲ್ಲಿ ಬಿಜೆಪಿಯ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಮೊದಲ ಬಾರಿಗೆ ಕಮಲ ಅರಳುವಂತೆ ಮಾಡಿದ್ರು.
2009ರಲ್ಲಿ ಕೂಡ ಈ ಕ್ಷೇತ್ರ ಬಿಜೆಪಿ ಪಾಲಾಯಿತು. Ramesh Vishwanath Katti ಗೆಲುವಿನ ನಗೆ ಬೀರಿದ್ರು. 2014ರ ಚುನಾವಣೆಯಲ್ಲಿ 2 ದಶಕದ ಬಳಿಕ ಮತ್ತೆ ಚಿಕ್ಕೋಡಿ ಕಾಂಗ್ರೆಸ್ ಪಾಲಾಯಿತು. ಕಾಂಗ್ರೆಸ್ ಅಭ್ಯರ್ಥಿ ಪ್ರಕಾಶ್ ಹುಕ್ಕೇರಿ ಇಲ್ಲಿ ಕಾಂಗ್ರೆಸ್ಗೆ ಗೆಲುವನ್ನ ಮರಳಿ ತಂದುಕೊಟ್ರು. ಆದ್ರೆ ಈ ಗೆಲುವಿನ ಅಂತರ ಅತಿ ಚಿಕ್ಕದು. ಬಿಜೆಪಿಯ ಪ್ರಕಾಶ್ ವಿಶ್ವನಾಥ್ ಕತ್ತಿ ಅವರ ಎದುರು ಕೇವಲ 3003 ಮತಗಳ ತ್ರಾಸದಾಯಕ ಗೆಲುವನ್ನ ಸಿಕ್ಕಿತು. ಈ ಕ್ಷೇತ್ರದಲ್ಲಿ 20,59,218 ಒಟ್ಟು ಜನಸಂಖ್ಯೆ ಇದೆ. ಗ್ರಾಮೀಣ ಭಾಗದಲ್ಲಿ 86.10%, ನಗರ ಭಾಗದಲ್ಲಿ 13.90ರಷ್ಟು ಜನರಿದ್ದಾರೆ. 15.78ರಷ್ಟು ಪರಿಶಿಷ್ಟ ಜಾತಿ ಮತ್ತು 4.97ರಷ್ಟು ಪರಿಶಿಷ್ಟ ಪಂಗಡದ ಜನರಿದ್ದಾರೆ. ಲಿಂಗಾಯತ ಮತ್ತು ಪಂಚಮಸಾಲಿಗಳ ಮತಗಳು ಇಲ್ಲಿ ಹೆಚ್ಚು ನಿರ್ಣಾಯಕವೆನಿಸಿದೆ. 2014ರಲ್ಲಿ 10,71,103 ಮತದಾರರಿದ್ರು. 5,64,257 ಪುರುಷ ಮತದಾರರಿದ್ರು. 5,06,846 ಮಹಿಳಾ ಮತದಾರರಿದ್ರು. ಚಿಕ್ಕೋಡಿ ಕ್ಷೇತ್ರದಲ್ಲಿ 2019ರಲ್ಲಿ ಒಟ್ಟು 14,42,296 ಮತದಾರರಿದ್ದಾರೆ. 7,46,113 ಪುರುಷರು ಮತ್ತು 6,96,183 ಮಹಿಳೆಯರು ಮತ ಚಲಾಯಿಸುವ ಅರ್ಹತೆಯನ್ನ ಹೊಂದಿದ್ರು. ಹುಕ್ಕೇರಿ ಅವರ ಲೋಕಸಭಾ ಪಾಲ್ಗೊಳ್ಳುವಿಕೆಯ ಅಂಕಿಅಂಶಗಳು ಅಷ್ಟೇನು ಪ್ರಶಂಸನೀಯವಾಗಿಲ್ಲ. ಅವರ ಒಟ್ಟಾರೆ ಹಾಜರಾತಿ 33%ರಷ್ಟಿದ್ರೆ ರಾಜ್ಯ ಸಂಬಂಧಿ ಚರ್ಚೆಗಳಲ್ಲಿ 78% ಸಲ ಅವರು ಪಾಲ್ಗೊಂಡಿದ್ದಾರೆ. ಅವರು ಕೇಳಿರುವುದು ಕೇವಲ 3 ಪ್ರಶ್ನೆಗಳನ್ನ. 11 ಚರ್ಚೆಗಳಲ್ಲಿ ಅವರು ಭಾಗವಹಿಸಿದ್ದಾರೆ. ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವ 20 ಕೋಟಿ ರೂಪಾಯಿ ಸಂಸದರ ನಿಧಿ ಮೊತ್ತದಲ್ಲಿ ಬಡ್ಡಿ ಸಹಿತ 20.37 ಕೋಟಿ ರೂಪಾಯಿ ಹಣ ಜಿಲ್ಲಾಧಿಕಾರಿ ಖಜಾನೆಯಲ್ಲಿದೆ. 21.68 ಕೋಟಿ ರೂಪಾಯಿ ಯೋಜನೆಗಳಿಗೆ ಸಂಸದರು ಶಿಫಾರಸು ಮಾಡಿದ್ರು. ಇದರಲ್ಲಿ 19.78 ಕೋಟಿ ರೂಪಾಯಿ ವೆಚ್ಚದ ಕೆಲಸಗಳಿಗೆ ಅನುಮೋದನೆ ದೊರಕಿದ್ದು, 15.8 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗಳು ಪೂರ್ಣಗೊಂಡಿವೆ. 4.57 ಕೋಟಿ ರೂಪಾಯಿ ಖಜಾನೆಯಲ್ಲಿ ಉಳಿದಿದೆ. ಕಾಂಗ್ರೆಸ್ ಸುದೀರ್ಘಕಾಲ ಮತ್ತು 2 ಅವಧಿಗಳಲ್ಲಿ ಬಿಜೆಪಿ ಇಲ್ಲಿ ಅಧಿಕಾರದಲ್ಲಿದ್ರು ಕ್ಷೇತ್ರಕ್ಕೆ ಆದ ಪ್ರಯೋಜನ ಅಷ್ಟಕ್ಕಷ್ಟೇ. ಇಲ್ಲಿ ರೈತರ ಬೆಳೆಗೆ ಸೂಕ್ತ ಮಾರುಕಟ್ಟೆ, ಬೆಲೆಯ ಸಮಸ್ಯೆ, ಕುಡಿಯುವ ಹಾಗೂ ಕೃಷಿ ನೀರಿನ ಕೊರತೆಯ ಸಮಸ್ಯೆಗಳು ಇಂದು ನಿನ್ನೆಯದಲ್ಲ. ಇದಾವುದೂ ನಿವಾರಣೆಯಾಗುವ ಸೂಚನೆಗಳು ಕಾಣಿಸ್ತಾ ಇಲ್ಲ. ಹೇಳಿ ಕೇಳಿ ಮಹಾರಾಷ್ಟ್ರದ ಅಂಚಿನಲ್ಲಿರುವ ಗಡಿ ಜಿಲ್ಲೆಯಲ್ಲಿರುವ ಕ್ಷೇತ್ರವಿದು. ಹೀಗಾಗಿ ಭಾಷೆಯ ಪ್ರಶ್ನೆಯು ಇಲ್ಲಿ ದೊಡ್ಡ ಮಟ್ಟದಲ್ಲಿದೆ. ಇನ್ನು ಸರ್ಕಾರಿ ಶಾಲೆಗಳ ಸ್ಥಿತಿ ಶೋಚನೀಯವಾಗಿದೆ. ಅವುಗಳ ಅಭಿವೃದ್ಧಿ ಕೂಡ ಹಿಂದೆ ಉಳಿದಿದೆ. ಆದ್ರೆ ಶೈಕ್ಷಣಿಕ ಪ್ರಗತಿಯಲ್ಲಿ ಚಿಕ್ಕೋಡಿಯ ಸಾಧನೆ ಗಮನಾರ್ಹ. ತಂಬಾಕು ಈ ಪ್ರದೇಶದ ಪ್ರಮುಖ ಬೆಳೆ. ಕಬ್ಬು ಬೆಳೆಗಾರರು ಅಧಿಕ ಸಂಖ್ಯೆಯಲ್ಲಿದ್ದಾರೆ. ಜೊತೆಗೆ ನಿರುದ್ಯೋಗದ ಸಮಸ್ಯೆ ಜನರನ್ನ ಕಾಡ್ತಾ ಇದೆ. ಪದೇ ಪದೇ ಕೈಕೊಡುವ ವಿದ್ಯುತ್ ಕೃಷಿ ಚಟುವಟಿಕೆಗಳಿಗೆ ಹಿನ್ನಡೆ ಉಂಟು ಮಾಡ್ತಿದೆ. ಪ್ರಸ್ತುತ ಇನ್ನು ಬೇಸಿಗೆ ಆರಂಭವಾಗಲು 2 ತಿಂಗಳು ಇರುವಾಗಲೇ ಈ ಭಾಗದಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಆರಂಭವಾಗಿದೆ. ಗ್ರಾಮೀಣ ಭಾಗಗಳಿಗೆ ಕುಡಿಯುವ ನೀರಿನ ಸಂಪರ್ಕ ಸಮರ್ಪಕವಾಗಿಲ್ಲದೆ ಜನರು ಪರದಾಡ್ತಿದ್ದಾರೆ. ನೆರೆಯನ್ನು ಕಂಡ ಜೊತೆಗೆ ಬರಗಾಲದ ಸಂಕಟವನ್ನ ಅನುಭವಿಸಿದ ಕ್ಷೇತ್ರವಿದು. ಚಿಕ್ಕೋಡಿ ತಾಲೂಕಿನಲ್ಲಿಯೇ 5 ನದಿಗಳು ಹರಿಯುತ್ತವೆ. ಮಳೆಗಾಲದಲ್ಲಿ ಉಕ್ಕಿ ಅಬ್ಬರಿಸುತ್ತವೆ. ಕುಡಚಿ, ಚಿಕ್ಕೋಡಿ ಮತ್ತು ರಾಯಭಾಗಗಳಲ್ಲಿ ಬರವು ದೂರವಲ್ಲ. ಇಲ್ಲಿ ಸಾಕಷ್ಟು ಸಕ್ಕರೆ ಕಾರ್ಖಾನೆಗಳಿವೆ. ಅವುಗಳಲ್ಲಿ ಕೆಲವು ಬಂದ್ ಆಗಿವೆ, ಇನ್ನು ಕೆಲವು ರೈತರಿಗೆ ಸೂಕ್ತ ಬೆಲೆ ನೀಡದೆ ಸತಾಯಿಸುತ್ತಿವೆ ಎಂಬ ಆರೋಪಗಳಿವೆ. ರಾಜ್ಯ ಸರ್ಕಾರದ ವಿರುದ್ಧ ನಡೆದ ರೈತರ ಹೋರಾಟದಲ್ಲಿ ಈ ಭಾಗದ ಕಬ್ಬು ಬೆಳೆಗಾರರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ರು. ಅಥಣಿ ವಿಧಾನಸಭೆಯೊಂದರಲ್ಲಿಯೇ 6 ಸಕ್ಕರೆ ಕಾರ್ಖಾನೆಗಳಿವೆ. ಆದರೆ ಉತ್ಪಾದನೆಯಾಗುವ ಸಕ್ಕರೆ Karnataka ದ ಜನರ ಪಾಲಿಗೆ ಸಿಗುವುದಿಲ್ಲ. ಇಲ್ಲಿಂದ ನೇರವಾಗಿ ಮಹಾರಾಷ್ಟ್ರ ಮಾರುಕಟ್ಟೆಗೆ ಹೋಗುತ್ತಿವೆ. ಈ ಸಮಸ್ಯೆಗಳಿಗೆ ಪರಿಹಾರ ಸಿಗುವ ಸೂಚನೆಗಳೇ ಕಾಣ್ತಾ ಇಲ್ಲ. ಈ ನಡುವೆ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆ ಸೃಷ್ಟಿಯ ಕೂಗು ಬಲವಾಗ್ತಿದೆ. ಇದೆಲ್ಲವೂ ಈ ಬಾರಿಯ ಚುನಾವಣೆಯ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ.